ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯ ರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಈಗ ಮುಂದಿನ ಗಾಥ. ನಿತ್ತಮ್ಮ ಅಟ್ಟಗುಣ ಕಿಂಚುನ್ನ ಚರಮ ದೇಯದೋ ಸಿದ್ಧ ಲೋಯ ಘಟಿದ ನಿಚ್ಛಾ ಮುಪ್ಪಾದ ಸಂಯುಕ್ತ. ಇಲ್ಲಿ ಜೀವದ ಸಿದ್ಧಗತಿ, ಇಲ್ಲಿ 14 ಮರಣ, 14 ಗುಣಸ್ಥಾನ, ಜೀವ ಸಮಾಸ, ಇವು ಮರಣದ ಬಗ್ಗೆ, 18 ಮರಣದ ಬಗ್ಗೆ ಇವೆಲ್ಲ ತಿಳಿಸಿ ಹೇಳ್ತಾರಲ್ಲ, ಇದೆಲ್ಲ ಸಂಸಾರ ಜೀವಿಗಳು ಅಶುದ್ಧ ನೇಯದಿಂದ ಹೇಳಕತ್ತ. ನಾವು ಏನು ಹೇಳಕತ್ತನಿಲ್ಲ, ಜೀವದ ಅಶುದ್ಧ ನೇಯದಿಂದ ಕಥನ ಮಾಡಕತ್ತೀನಿ.
ಅದಕ್ಕೆ 8 ಕರ್ಮಗಳನ್ನು ತಗೊಂಡಾರಿಲ್ಲೇ. ಎಷ್ಟು ಕರ್ಮಗಳನ್ನು ತಗೊಂಡಾರಿಲ್ಲ? ಏಕೇಂದ್ರದಿಂದ ಹಿಡ್ಕೊಂಡು ಸಂಗೀ ಪಂಚೇಂದ್ರಿಯೊಳಗೆ ಕರ್ಮ ಇರ್ತದೆ. ನಮ್ಗೆ ನಿಮ್ಗೆ ಎಲ್ಲರಿಗೂ ಕೂಡ ಈ ಕರ್ಮದಿಂದನೇ ಶರೀರ ಉತ್ಪನ್ನ ಆಗೈತೆ ನಮ್ಗೆ. ಅದಕ್ಕಾಗಿ ಜ್ಞಾನಾವರಣಾದಿ 8 ಅಂದ್ರೆ ನಿಮ್ಗೆಲ್ಲರಿಗೂ ಬರ್ತದೆ. 8 ಕರ್ಮ: ಜ್ಞಾನಾವರಣಿ, ದರ್ಶನಾವರಣಿ, ಮೋಹಿನಿ, ವೇದನಿ, ಆಯು, ನಾಮ್, ಗೋತ್ರ, ಅಂತರಾಯ. ಇವು 8 ಕರ್ಮಗಳಿಂದ ರಹಿತರಾಗಿರ್ತಾರೋ ಅವರಿಗೆ ಯಾರಿಗೆ ಹೇಳ್ತಾರಪ್ಪ ಅಂದ್ರೆ ಕಿಂಚಿತ್ತ ಕಡಿಮೆ ಆದರೂ ಕೂಡ ಅವರು ಮೋಕ್ಷಕ್ಕೆ ಹೋಗ್ತಾರೆ ಅನ್ನೋದನ್ನ ಪ್ರಸ್ತಾವನೆ ಮಾಡ್ತೇನೆ. ನಿಕ್ಕಮ್ಮ ಜ್ಞಾನಾವರಣಾದಿ 8 ಕರ್ಮ ರಹಿತರು, ಅವ್ರಿಗೆ ಒಂದು ಕರ್ಮ ಇಲ್ಲ, ಭಾವಕರ್ಮನಿಲ್ಲ, ದ್ರವ್ಯ ಕರ್ಮನಿಲ್ಲ, ನೋ ಕರ್ಮನಿಲ್ಲ, ಆಮೇಲೆ ಉತ್ತರ ಕರ್ಮಗಳೂ ಇಲ್ಲ. 148 ಕರ್ಮಗಳನ್ನು ಸುಟ್ಟು ಬೂದಿ ಮಾಡಿಬಿಟ್ರು. ಒಂದು ಕರ್ಮನೂ ಕೂಡ ಒಂದು ಕರ್ಮದ ನಿಶಾನೆಯೂ ಇಲ್ಲ. ಅದಕ್ಕಂತಾರು ಸಿದ್ಧ ಭಗವಂತರು. ಯಾವಾಗಲೂ ಸಿದ್ಧ ಭಗವಂತರಾಗ್ತಾರಲ್ಲ, ಅವಾಗ ಅವ್ರಿಗೆ ಯಾವುದು ಕರ್ಮಗಳು ಇರೋದಿಲ್ಲ. ಅಟ್ಟು ಗುಣ ಸಮ್ಯಕ್ತ್ವ 8 ಗುಣಗಳಿಂದ ಕೂಡ್ತಾರೆ. ಎಷ್ಟು ನೋಡಿ, ನೀವು ನೋಡಿದ್ರೆ ಸಮ್ಯಕ್ತ್ವ ಎಷ್ಟು ಚೆನ್ನಾಗಿ ಕಾಣ್ತದೆ. ನೀವು ಅಲ್ಪ ಇದ್ರೂ ಕೂಡ ನಿಮ್ಗೆಲ್ಲರಿಗೂ ಸಮ್ಯಕ್ತ್ವ ಪ್ರಾಪ್ತಿಯಾಗೈತಿ. ಇಲ್ಲಿ ನಾ ಸಮ್ಯಕ್ತ್ವದ ಬಗ್ಗೆ ಹೇಳ್ಬೇಕಂದ್ರೆ 2 ಕಿವಿ ಎದ್ದು ನಿಲ್ತಾವ ನೀವು, ಹೌದಿಲ್ಲ? ಮಿಥ್ಯಾತ್ವ ಹೇಳ್ಬೇಕಂದ್ರ ಕುಗ್ಗಿ ಹೋಗ್ತಾವ. ಅವ್ರ ಮಿಥ್ಯಾ ದೃಷ್ಟಿಗೆ ಸಮ್ಯಕ್ತ್ವ ಹೇಳಕತ್ತಂದ್ರ ಏನ್ ಹೇಳ್ಬೇಕನ್ನೋದು ಅರ್ಥ ಆಗೋದಿಲ್ಲ, ಹೌದಲ್ಲ? ಪಾಪ ಯಾರಿಗೂ ಏನು ಅನ್ನಕ್ ಬರೋದಿಲ್ಲ. ಒಂದ್ಸಲ ಮಿಥ್ಯಾತ್ವ, ಒಂದ್ಸಲ ಸಮ್ಯಕ್ತ್ವ, ಎರಡೂ ಬರ್ತಾ ಇರ್ತಾವು. ಚರ್ಮ ದೇಹದು ಅಂತಿಮ ಶರೀರ ಆಕಾರದಿಂದ ಕಿಂಚುಣ್ಣ ಕಿಂಚುಣ್ಣ ಸ್ವಲ್ಪ ಕಡಿಮೆಯಾದರೂ ಆಕಾರ ಉಳಿದ್ದು ಸಂಸ್ಥಾನ ಅದನಿಲ್ಲ. ನಿತ್ಯ ನಿತ್ಯರು ಯಾವಾಗಲೂ ಅಲ್ಲೇ ಸಿದ್ಧಶಿಲಾದೊಳಗೆ ನಿತ್ಯರು. ಉಪಾದೇಯಂ ಉತ್ಪಾದ ಮತ್ತು ವೇಗಳಿಂದ ಸಂಯುಕ್ತ ಸಂಯುಕ್ತರಾದರು. ಲೋಯ ಕಟ್ಟಿದ ಲೋಕದ ಅಗ್ರಭಾಗದಲ್ಲಿ ಸ್ಥಿರವಾದರು. ಸಿದ್ಧ ಸಿದ್ಧರೆನಿಸುತ್ತಾರೆ. ಯಾರು ಕೇಳಿದ್ರೆ ಹೇಳ್ಬೇಕು, ಸಿದ್ಧ ಭಗವಂತರು ಎಲ್ಲಿದಾರು ಅಂದ್ರೆ ಮೈಸೂರಾಗದಾರ ಅಂತ ಹೇಳ್ಬೇಕು. ಮೈಸೂರಾಗ ಜನೇಂದ್ರ ಭಗವಂತರು ಎಲ್ಲೇ ಒಳಗೆ ಪಾರ್ಶ್ವನಾಥ ತೀರ್ಥಂಕರ ಅದಾರಲ್ಲ, ಅಲ್ಲಿ ಸಿದ್ಧ ಭಗವಂತರು ಅದಾರಂತ ಹೇಳಬೇಕು. ಹೇಳಿದ್ರೆ ಏನ್ ತಪ್ಪನ್ನಿಲ್ಲ, ಹೌದನಿಲ್ಲ? ಹೌದನಿಲ್ಲ? ಹೇಳಿದ್ರೆ ತಪ್ಪಕತ್ತೇನು? ಕರ್ಮ ಭೂಮಿ ಒಳಗೆ ಎಲ್ಲ ಕಡೆ ಸಿದ್ಧರು ಎಲ್ಲದಾರು, ಇಲ್ಲಿ ಅದಾರ, ಇಲ್ಲಿ ಮ್ಯಾಲದಾರು. ಸಿದ್ಧರು ಎಲ್ಲಿ ಅದಾರಪ್ಪ ಅಂತಂದ್ರೆ ಸಿದ್ಧಶಿಲಾದೊಳಗದಾರ. ಮುಕ್ತಿ ಎಲ್ಲಿಂದ ಹೋಗ್ಯಾರಪ್ಪ ಅಂದ್ರೆ ಕರ್ಮ ಭೂಮಿಯಿಂದ ಹೋಗ್ಯಾರ. ಅರ್ಯಂತರ ಎಲ್ಲಿಂದ ಹೋಗ್ಯಾರಪ್ಪ ಅಂದ್ರೆ ಕರ್ಮ ಭೂಮಿಯಿಂದ, ಭರತ ಕ್ಷೇತ್ರದಿಂದ, ಐರಾವತ ಕ್ಷೇತ್ರದಿಂದ, ವಿಜಯ ಕ್ಷೇತ್ರದಿಂದ, ಅವ್ರ ಪದ್ಮಾಸನದಿಂದ, ಖಡ್ಗಾಸನದಿಂದ, ಇಲ್ಲಿಂದ ಮೋಕ್ಷಕ್ಕೆ ಹೋಗ್ಯಾರ. ಎಲ್ಲಿಗೆ? ಈಗ ಸಿದ್ಧರು ಎಲ್ಲದಾರ ಹಂಗಾರ? ಮತ್ತೆ ಇಲ್ಲಿ ಅದಾರ ಅಂತ ಹೇಳಿರಿ. ಮತ್ತೆ ನೋಡಕ್ ಹೋಗ್ಬೇಕೇನು ಸಿದ್ಧರು ಅದಾರ ಅಂತ ಹೇಳಿ. ಸಿದ್ಧರು ಎಲ್ಲದಾರ ಅಂದ್ರೆ ಸಿದ್ಧಶಿಲಾದೊಳಗೆ ಅದಾರ ಅಂತ ಹೇಳ್ಬೇಕು. 45 ಲಕ್ಷ ಯೋಜನೆದೊಳಗೆ ಅದಾರ ಅಂತ ಹೇಳ್ಬೇಕು. ಅಂದ್ರೆ 45 ಲಾಖ ಯೋಜನೆ ಅಂತ ಹೇಳ್ತಾರೆ. ಆ ಸಿದ್ಧಶಿಲಾದೊಳಗೆ ಎಲ್ಲರೂ ಕೂಡ ಅನಂತ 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 ಅಂತ ಸಿದ್ಧರು ಸಿದ್ಧಶಿಲಾದೊಳಗೆ ಅದಾರ. ವರ್ತಮಾನ ಕಾಲದೊಳಗೆ ಅನಂತ, ಭವಿಷ್ಯತ್ ಕಾಲದೊಳಗೆ ಅನಂತ, ಮತ್ತು ಭೂತಕಾಲದೊಳಗೆ ಅನಂತ ಸಿದ್ಧ ಪರಮೇಶ್ವರಿಗಳು ಸಿದ್ಧಶಿಲಾದೊಳಗೆ ಅವ್ರು ಹೆಂಗದಾರ ಅವರು? ಕರ್ಮರಹಿತವಾದ ಜೀವನ ನಿಕ್ಕಮ್ಮ. ನಿಕ್ಕಮ್ಮ ಅಂದ್ರೆ ಸನ್ನಿ, ನಿಷ್ಕರ್ಮ. ನಿಷ್ಕರ್ಮ, ಎಲ್ಲ ಕರ್ಮಗಳನ್ನು ಕಳಿಸಿಬಿಟ್ರು. ಯಾವ ಕರ್ಮಗಳು ಅಂಟ್ಕೊಂಡಿಲ್ಲ ಅವರಿಗೆ. ಯಾವ ಕರ್ಮಗಳು ಅಂಟ್ಕೊಂಡಿಲ್ಲ. ಯಾಕೆ ಅಂಟ್ಕೊಂಡಿಲ್ಲ? ಅವರೆಲ್ಲರೂ ನಾಶ ಮಾಡಿಬಿಟ್ರು ಅವರು. ಹೌದೇನಿಲ್ಲ? ಪುದ್ಗಲ್ 23 ಪ್ರಕಾರದ ವರ್ಗಣೆಯಲ್ಲಿ ಕಾರ್ಮಣ ವರ್ಗಣೆಯು ಒಂದು. ಈ ಕಾರ್ಮಣ ವರ್ಗಣೆಗಳು ಒಳ ಕೆಟ್ಟ ಪ್ರವೃತ್ತಿಗಳು ಪರಿಣಾಮದ ನಿಮಿತ್ತದಿಂದ ಆತ್ಮ ಪ್ರದೇಶಕ್ಕೆ ಆಕರ್ಷಿತವಾಗುತ್ತವೆ. ಆತ್ಮನೊಂದಿಗೆ ಸಂಬಂಧಿತವಾದ ಈ ವರ್ಗಣೆಗಳನ್ನು ಕರ್ಮ ಎಂದು ಕರೆಯುತ್ತಾರೆ. ನೋಡ್ರಿ, ಕಾರ್ಮಣ ಶರೀರ ಎಲ್ಲಿವರೆಗೆ ಇರ್ತೈತಿ ಅಲ್ಲಿವರೆಗೆ ನಿಮಗೆ ಮೋಕ್ಷ ಇರೋದಿಲ್ಲ. ಕಾರ್ಮಣ ಶರೀರ ಒಂದು ಏನಪ್ಪ ಅಂದ್ರೆ ಕಡ್ಡಿ ಪೆಟ್ಟಿಗೆ ಇದ್ದಂಗೆ ಅದು. ಕಾರ್ಮಣ ಶರೀರ ಎಲ್ಲ ಕಡೆನೂ ತೊಗೊಂಡು ಹೋಗ್ತೈತೆ ಅದು. ಅದು ಒಂದು ಪರ್ಯಾಯ ಅಲ್ಲ, ಅನಂತ ಪರ್ಯಾಯದೊಳಗೂ ಕೂಡ ಕಾರ್ಮಣ ಶರೀರ ಇರಲಿ ಮಟನ ನಮಗೆ ಸುಖ ಇರೋದಿಲ್ಲ. ಕಾರ್ಮಣ ಶರೀರನ ನಾಶ ಮಾಡ್ಕೊಂಡಾಗ ನಮಗೆ ಏನಾಗ್ತೈತಿ? ಅದಕ್ಕೆ ಹೇಳ್ತಾರೆ, ಕಾರ್ಮಣ ಶರೀರ ನಷ್ಟ ಆದಾಗ ಮಾತ್ರ ನಿಮ್ಮನ್ನು ಬಿಟ್ಟು ಹೋಗ್ತೈತಿ, ಕಳಿಸಿ ಹೋಗ್ತೈತಿ. ಅಲ್ಲಿಂದ ನಿಮಗೆ ಕರ್ಮ ಎಲ್ಲ ಕಳಿಸಿ ಹೋಗ್ಬಿಡ್ತಾವ. ಆವಾಗ ನಿಮ್ಮ ಆತ್ಮ ಏನಾಗ್ತೈತಿ? ಊರ್ಧ್ವಗಮನ ಆಗ್ತೈತಿ. ಅದಕ್ಕೆ ಕಿಂಚುನ್ನ ಕಿಂಚುನ್ನ ಚರ್ಮ ದೇಹದೋ ಸಿದ್ಧ ಅಂದ್ರ ಅಲ್ಲಿ ಸಿದ್ಧಶಿಲಾದೊಳಗೆ ಹೋಗಿ ನಿಮ್ಮ ಆತ್ಮ ಹೇಗಿರ್ತದೆ ಅಂತಂದ್ರೆ, ನೀವು ಮೂರುವರೆ ಮೊಳ ಶರೀರ ಇದೆ, ಒಂದು ಕೋಶದ ಶರೀರ ಇದೆ, ಇಲ್ಲಿ ನಮ್ಗೆ 500 ಧನುಷದ ಎತ್ತರದ ಶರೀರ ಇದೆ. ಅಲ್ಲಿ ಹೋದ ನಂತರ ಇಷ್ಟಿದ್ದಿದ್ದು ಇಷ್ಟ ಆಗ್ತೈತಿ. ಇದಕ್ಕೆ ಏನಂತಾರೆ? ಕಿಂಚುನ್ನ ಚರ್ಮ ದೇಹದ ಸಿದ್ಧ. ಅಲ್ಲಿ ನಿಮಗೆ ಶರೀರ ಇರೋದಿಲ್ಲ, ಅಶರೀರ ಇರ್ತದೆ. ಅಲ್ಲಿ ಕರ್ಮ ಇರೋದಿಲ್ಲ, ಸಂಗಿ ಪಂಚೇಂದ್ರ ಇಲ್ಲ, ಭವ್ಯ ಇಲ್ಲ, ಅಭವಿಲ್ಲ, ಮಾರ್ಗಣ ಇಲ್ಲ, ಗುಣಸ್ಥಾನ ಇಲ್ಲ, ಜೀವ ಸಮಾಸ ಇಲ್ಲ, ಏನೂ ಇಲ್ಲ. ಬರೇ ಜೀವ ಇರ್ತೈತಿ ಸಿದ್ಧ ಶಿಲಾದೊಳಗೆ. ಏನಿರ್ತದೆ? ಎಲ್ಲೇ? ಅಲ್ಲಿ ಸಿದ್ಧಶಿಲಾದೊಳಗೆ ಹೋಗಿ ನಾವು ಅನಂತ ಪರ್ಯಾಯದೊಳಗೆ ಇರ್ತೀವಿ. ಅದ್ರ ಹೆಸರು ಲೋಕದ ಅಗ್ರಭಾಗದಲ್ಲಿ ಸ್ಥಿತವಾಗಿರ್ತದೆ, ಲೋಕದ ಅಗ್ರಭಾಗದಲ್ಲಿ. ಅದಕ್ಕೆ ಮೂರು ಕರ್ಮದಾವು ಮೋಕ್ಷಕ್ಕೆ ಹೋಗಬೇಕಾದ್ರೆ ನಾಶ ಮಾಡಬೇಕು. ಆ ಮೂರು ಕರ್ಮ ದ್ರವ್ಯ ಕರ್ಮ, ಭಾವಕರ್ಮ, ಲೋಕರ್ಮ. ಇವು ಕರ್ಮಣ ಹೊರಗಡೆಗಳೆಂಬ ಪುದ್ಗಲನ್ನು ಆಕರ್ಷಿತವಾದಾಗ ಅಲ್ಲಿ ಏನಾಗ್ತೈತಿ? ಜೀವಕ್ಕೆ ಮೋಕ್ಷ ಇಲ್ಲ. ಅದಕ್ಕೆ ಅನಂತ ಪುದ್ಗಲದ ಜಡ ಅದಾವು. ಎಲ್ಲ ಕರ್ಮ ಪರಮಾಣುಗಳು ಎಲ್ಲ ಜಡ ಐತಿ, ಪುದ್ಗಲ ಐತಿ. ಅದ್ರ ಮೇಲೆ ಏನೈತಿ? ಇದೇನು ಉಪಯೋಗ ಇಲ್ಲ ಇದು. ಇದನ್ನೆಲ್ಲ ಮೋಕ್ಷಕ್ಕೆ ಹೋಗ್ಬೇಕಾರೆ ಇದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು. ಇದು ನಂದಲ್ಲ, ಈ ಶರೀರ ಮೇರಾ ನಹೀ ಹೈ, ಸಬ್ ಛೋಡ್ ಕೆ ಜಾನಾ. ಇದೆಲ್ಲ ಪುದ್ಗಲ ವಸ್ತು. ಇದು ಏನಿದು? ಜಡ ಐತಿ ಇದು. ಅದಕ್ಕೆ ಇದನ್ನೆಲ್ಲ ದ್ರವ್ಯ ಕರ್ಮದಿಂದ ಈ ರೀತಿಯಾಗಿ ಚಿಂತನೆ ಮಾಡಿ ಮೋಕ್ಷಕ್ಕೆ ಹೋಗ್ಬೇಕು. ಇನ್ನು ಜ್ಞಾನಾವರಣಿ ಕರ್ಮ, ದರ್ಶನಾವರಣಿ ಕರ್ಮ, ವೇದನಿ ಕರ್ಮ, ಮೋಹಿನಿ ಕರ್ಮ, ಆಯು ಕರ್ಮ, ನಾಮ ಕರ್ಮ, ಗೋತ್ರ ಕರ್ಮ, ಅಂತರಾಯ ಕರ್ಮ, ಇವು ನಾಲ್ಕು ಕರ್ಮ ಘಾತಿ ಕರ್ಮದವು. ಜ್ಞಾನಾವರಣಿ, ದರ್ಶನಾವರಣಿ, ಮೋಹಿನಿ, ಅಂತರಾಯ. ಇನ್ನು ಆಯು ಕರ್ಮ, ನಾಮ ಕರ್ಮ, ಗೋತ್ರ ಕರ್ಮ, ವೇದನಿ ಕರ್ಮ, ಅಘಾತಿ ಕರ್ಮದವು. ಇನ್ನು ಘಾತಿ ಕರ್ಮದೊಳಗೆ ಆತ್ಮನಲ್ಲಿ ಕರ್ಮಗಳ ಆತ್ಮನಲ್ಲಿ ಬಂಧವಾಗಿ ಆತ್ಮನ ಗುಣಗಳದ ಜ್ಞಾನ ದರ್ಶನ ಸುಖ ಬಲಗಳನ್ನು ಘಾತ ಮಾಡುತ್ತದೆಯೋ ಭವಭವದಲ್ಲಿ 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 ನೀ ಅದು ಕರ್ಮ ಕಾಡ್ತಾ ಇರ್ತದೆ ಅಂತಿರ್ತಲ್ಲ, ಎಷ್ಟು ಕಾಡ್ತಾ ಇರ್ತದೆ ಇದು, ಇನ್ನು ಎಲ್ಲಿ ಹೋಗ್ರು ಬಿಡೋದಿಲ್ಲ, ಕಾಡ್ತಾ ಇರ್ತದೆ. ಇಲ್ಲೇ ಅದನ್ನ ಕರ್ಮಗಳನ್ನು ಕ್ಷೀಣ ಮಾಡ್ಕೋ. ಇದು ಈ ಪಂಚಮ ಕಾಲ ಇದ್ರೂ ಕೂಡ ಇಲ್ಲೇ ತಿಳ್ಕೋ ಅದನ್ನು. ಆ ಕರ್ಮ ಎಲ್ಲಿಯಾದ್ರೂ ಕಾಡೋದ, ಅದಕ್ಕೆ ನಾ ಈಗ ಏನ್ ಮಾಡ್ಕೋಬೇಕು? ಇಲ್ಲಿಂದ ಬಿಡುಗಡೆ ಹೊಂದ್ಕೋ. ಇನ್ನು ಅಗಾತಿ ಕರ್ಮ. ಅಗಾತಿ ಕರ್ಮ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಪುಣ್ಯಕರ್ಮ. ಆತ್ಮನ ಸ್ವಾಭಾವಿಕ ಗುಣಗಳನ್ನು ಘಾತ ಮಾಡೋದಿಲ್ಲ. ಆತ್ಮನ ಸ್ವಾಭಾವಿಕ ಗುಣಗಳನ್ನು ಎಂದೆಂದೂ ಘಾತ ಮಾಡೋದಿಲ್ಲ. ಅದಕ್ಕೆ ಅದು ಪುಣ್ಯಕರ್ಮ ಎನಿಸಿಕೊಂಡಿದೆ. ಅದು ಪಾಪಕರ್ಮ ಎನಿಸಿಕೊಂಡಿದೆ. ನಿಮ್ಮ ಕಡೆ ಘಾತಿ ಕರ್ಮನೇ ಇದೆ, ಅಘಾತಿನ ಕರ್ಮ ಐತೆ. ತೀರ್ಥಂಕರ ಕಡೆ ಘಾತಿ ಕರ್ಮ ಇಲ್ಲ. ಸರಿ ಆಯ್ತಾ? ಇನ್ನು ಗಾಡಿ ಸ್ಪೀಡ್ ಆಗ್ತೈತಿ, ವಿಷಯ ಬರ್ತದೆ, ನಿಮಗೆ ಲಘು ಹೋಗ್ತೈತಿ. ಜ್ಞಾನಾವರಣಿ ಅಂದ್ರೆ ಆತ್ಮನ ಅನಂತ ಜ್ಞಾನವನ್ನು ಆವರಣಿಸಿಕೊಳ್ಳುವುದು ಜ್ಞಾನಾವರಣಿ ಕರ್ಮ. ಆತ್ಮನ ಅಸ್ತಿತ್ವವನ್ನು ತಡೆ ಹಿಡಿಯುವುದು ಅದಕ್ಕೆ ದರ್ಶನಾವರಣಿ ಕರ್ಮ. ವೇದನಿ ಕರ್ಮ ಅಂದ್ರೆ ಏನು? ಸುಖ ದುಃಖವನ್ನು ಅನುಭವ ಮಾಡೋದಕ್ಕೆ ವೇದನಿ ಕರ್ಮ. ಮೌನಿ ಕರ್ಮ ಅಂದ್ರೆ ಏನು? ತನ್ನದೆಲ್ಲ ತಾನ ಪರವಸ್ತುಗಳಲ್ಲಿ ನನ್ನದು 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 ರತಿ ಭಾವ ಹುಟ್ಟಿಸುವುದು. ಇದಕ್ಕೆ ಏನಂತಾರೋ ಮೌನಿ ಕರ್ಮ. ನರಕ ನರಕಾದಿ ಪರ್ಯಾಯಗಳಲ್ಲಿ ಹುಟ್ಟಿವೆ ಬದುಕುವುದು ಆಯು ಕರ್ಮ. ನಾಮಕರ್ಮಗಳ ಅನುಸಾರವಾಗಿ ಭವಭವಗಳಲ್ಲಿ ಪಶು ಪಕ್ಷಿಯಾಗಿ ತಿರುಗಾಡುವುದು ನಾಮಕರ್ಮ. ಗೋತ್ರ ಕರ್ಮ ಅಂದ್ರೆ ಏನು? ನೀಚ ಕುಲ ಉಚ್ಚ ಕುಲದಲ್ಲಿ ಹುಟ್ಟುವುದು ಅಂತರಾಯ ಕರ್ಮ. ದಾನ ಲಾಭ ಭೋಗೋಪಭೋಗ ವೀರಗಳಲ್ಲಿ ವಿಗ್ರಹ ಉಂಟು ಮಾಡುವುದು. ಈ ರೀತಿಯಾಗಿ ತಿಳಿದು ಇದರ ಉತ್ತರ ಭೇದಗಳು ಅದಾವ. ಇದನ್ನ ಮತ್ತೆ ಯಾವಾಗ ಹೇಳ್ತೀನಿ, ಹೇಳೇನ ಬೇಡ, ಹೇಳಬೇಕಾ? ಹೇಳಕ್ಕೆ ನಡೀತಲ್ಲ, ನಾ ಮುಂದಿನ ಗಾಥ ಹೇಳ್ತೇನೆ. ಈಗ ಸದ್ಯ ನಿಮ್ಗೆ ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ಸುಖ, ಅನಂತ ವೀರ್ಯ, ಅವ್ಯಬಾಧತ್ವ, ಅವಗಾನತ್ವ, ಸೂಕ್ಷ್ಮತ್ವ, ಅವರ್ಣಗತ್ವ, ಇವು 8 ಗುಣಗಳು ಯಾರು ಇವು? ಸರಿಯಾದ ಉತ್ತರ. ಶುದ್ಧಾತ್ಮನ ಭಾವಗಳು ಇವು. ನೀವೆಲ್ಲರೂ ಶುದ್ಧಾತ್ಮದಿರ ಅಶುದ್ಧಾತ್ಮದಿರಿ? ನೀವು ಶುಭ ಅದಿರಿ ಅಶುಭ ಅದಿರಿ? ಶುಭ ಭಾವ ಐತೆ ಅಶುಭ ಭಾವ ಐತೆ? ನಿಮ್ಗೆ ಮನೆಗೆ ಹೋದ್ರ ಇಲ್ಲ ನನ್ನ ಜೊತೆ ಇದ್ಬಿಡ್ಲ, ಮನೆಗೆ ಹೋದ್ರೆ ಶುಭ ಭಾವ ಇರೋದಿಲ್ಲ, ಹೌದೇನಿಲ್ಲ? ಅದಕ್ಕಾಗಿ ಈ ರಾಗ ದ್ವೇಷದ ಪರಿಣಾಮಗಳಿಗೆ ಭಾವಕರ್ಮ ಅಂತ ಹೇಳ್ತಾರೋ. ಅದಕ್ಕಾಗಿ ದ್ರವ್ಯಕರ್ಮ, ಭಾವಕರ್ಮ ಇವು ಮೂಲ ಪ್ರೇರಣೆಯಿಂದ ಆಗಿರ್ತಾವ. ಅದಕ್ಕಾಗಿ ಭಾವಕರ್ಮಗಳ ಉತ್ಪತ್ತಿ ಮನುಷ್ಯನ ಕಾರಣಕ್ಕಾಗಿ ಇವನ್ನೆಲ್ಲವನ್ನು ಇಲ್ಲೇ ತ್ಯಾಗ ಮಾಡಬೇಕು ಅಂತ ತಿಳಿಸ್ತಾರೆ. ಇನ್ನು ನಿಮಗೆ ಲೋಕರ್ಮದ ಬಗ್ಗೆ ಎಲ್ಲ ವಿಷಯ ಗೊತ್ತಾಯ್ತು. ಇನ್ನು ನಿಮಗೆ ಷಡ್ಗುಣಿ ಹಾನಿ, ಅನಂತ ಅನಂತ ಭಾಗ ಹಾನಿ, ಅನಂತ ಭಾಗ ವೃದ್ಧಿ, ಅಸಂಖ್ಯಾತ ಭಾಗ ಹಾನಿ, ಅಸಂಖ್ಯಾತ ಭಾಗ ವೃದ್ಧಿ, ಅಸಂಖ್ಯಾತ ಭಾಗ ಹಾನಿ, ಅಸಂಖ್ಯಾತ ಭಾಗ ವೃದ್ಧಿ, ಅಸಂಖ್ಯಾತ ಗುಣ ಹಾನಿ, ಅಸಂಖ್ಯಾತ ಗುಣ ವೃದ್ಧಿ, ಅಸಂಖ್ಯಾತ ಗುಣ ಹಾನಿ, ಅಸಂಖ್ಯಾತ ಗುಣ ವೃದ್ಧಿ, ಅನಂತ ಗುಣ ಹಾನಿ, ಅನಂತ ಗುಣ ವೃದ್ಧಿ. ಯಾರು ಮಾಡ್ತಾರೆ ಹಿಂಗೆ? ಮುಕ್ತರಾದ ಸಿದ್ಧ ಪರಮೇಷ್ಠಿಗಳ ಆತ್ಮದಲ್ಲಿ, ಪ್ರತಿಯೊಂದು ಆತ್ಮದಲ್ಲಿ, ಪ್ರದೇಶದಲ್ಲಿ ಪ್ರತಿ ಸಮಯ ಪರಿಣಾಮವಾಗಿರುತ್ತದೆ. ಇದಕ್ಕಂತಾರು ಅವರಲ್ಲಿರುವ ಲಘುತ್ವ ಗುಣದಿಂದಾಗಿ 6 ಪ್ರಕಾರದ ಹಾನಿ ವೃದ್ಧಿ, ಹಾನಿ ವೃದ್ಧಿ, ಹಾನಿ ವೃದ್ಧಿ ಈ ರೀತಿಯಾಗಿ ತಿಳ್ಕೊಳ್ಬೇಕ. ಇದನ್ನ ಹೇಳಕತ್ರ 4 ತಾಸು ಬೇಕ. ಇಷ್ಟ ನೀವು ತಿಳ್ಕೊಂಬಿಡ್ರಿ. ತಿಳಿತಾರೆ ನಿಮ್ಗೆ? ಗುಣಗಳ ಗುಣ, ಗುಣಾಕಾರ ವ್ಯತ್ಯಾಸ, ಸಂಖ್ಯಾತ್ ಅಸಂಖ್ಯಾತ ಅನಂತದ ಅರ್ಥವನ್ನು ತಿಳ್ಕೊಳ್ಬೇಕು. ಎಲ್ಲ ದ್ರವ್ಯಗಳಲ್ಲಿ ಪ್ರತಿ ಸಮಯ ಪ್ರತಿ ಪ್ರದೇಶದಲ್ಲಿ ಪರಿಣಮನ ಕ್ರಿಯೆ ಇರುತ್ತದೆ. ಸಿದ್ಧ ಪರಮಾತ್ಮರು ಜೀವದ್ರವ್ಯ ಅದನ್ನಿಲ್ಲ. ಮೊನ್ನೆ ಹೇಳೇನಿ, ಜೀವನೂ ಕೂಡ ಒಂದು ದ್ರವ್ಯ ಇದೆ ಹೇಳಿದ್ದೀನಿಲ್ಲ. ಸಂಪೂರ್ಣ ಜ್ಞಾನಮಯ ಇದೆ, ಜ್ಞಾನದಲ್ಲಿ ಉತ್ಪಾದ ವ್ಯಯ ಇರುತ್ತದೆ ಅಂತ ಹೇಳಿದ್ದೆ. ಈ ಅಪೇಕ್ಷೆಯಿಂದ ಯಾವ ಸಮಯದಲ್ಲಿ ಉತ್ಪತ್ತಿ ವಿನಾಶ ರೂಪದ ಪರ್ಯಾಯದಿಂದ ಪರಿಣಮಿಸುತ್ತದೆಯೋ ಅದಕ್ಕೆ ಏನಂತ ಹೇಳಿದ್ದೆ ನಾನು? ಮುಕ್ತಾತ್ಮರ ಜ್ಞಾನ. ಎಂಥ ಜ್ಞಾನ? ಯಾರು ಮೋಕ್ಷಕ್ಕೆ ಹೋಗ್ಯಾರೋ ಅವ್ರ ಜ್ಞಾನ, ದ್ರವ್ಯತ್ವ, ನಿತ್ಯತ್ವ ಸಿದ್ಧ ಪರಮೇಷ್ಠಿಗಳಲ್ಲಿ ಇರುತ್ತದೆ ಅಂತ ತಿಳಿಯಬೇಕು. ಅದರಿಲ್ಲ ಸಿದ್ಧ ಪರಮೇಷ್ಠಿಗಳಲ್ಲಿ ಅಸ್ತಿತ್ವ, ವಸ್ತುತ್ವ, ಪ್ರಮೇಯತ್ವ, ಇವೆಲ್ಲ ತಿಳ್ಕೊಳ್ಬೇಕು. ನಿಮ್ಗೆ ಗೊತ್ತಿರ್ಬೋದು ಅಸ್ತಿತ್ವ, ವಸ್ತುತ್ವ, ದ್ರವ್ಯತ್ವ, ಪ್ರಮೇಯತ್ವ, ಪ್ರದೇಶತ್ವ, ಅಗರ್ಲತ್ವ, ಲಘುತ್ವ ಗುಣ ಅಂತೇಳಿ ಎಷ್ಟು ಪ್ರಕಾರ ಭೇದ ಅದಾವ ಇವು? ಒಂದೇ ಸೆಕೆಂಡ್ ಹೇಳ್ಬಿಡ್ತೇನೆ. ಅಸ್ತಿತ್ವ ಗುಣ ಅಂದ್ರೆ ಎಂದೆಂದೂ ಗುಣ ನಾಶ ಆಗೋದಿಲ್ಲ, ಅದಕ್ಕೇನಂತಾರು? ವಸ್ತುತ್ವ ಅಂತಂದ್ರ ಅರ್ಥಕ್ರಿಯೆ ಮಾಡೋದು. ನೀರು ಜಕ್ಕೊಂತ ಹೋದ್ರೆ ಬಾಯಾಗ ನೀರು ಸೇರ್ಕೊಂತ ಹೋಗೋದು, ಜಲಕ್ರಿಯೆ ಮಾಡ್ಕೊಂತ ಹೋಗೋದು ವಸ್ತುತ್ವ. ದ್ರವ್ಯತ್ವ ಅಂದ್ರೇನು? ಪರಿವರ್ತನಶೀಲ, ಪರ್ಯಾಯದ ಪರಿವರ್ತನಶೀಲ, ದ್ರವ್ಯದ ಪರ್ಯಾಯದ ಪ್ರತಿ ಸಮಯ ಪರಿವರ್ತನೆ ಹಾಕೊಂತ ಹೋಗ್ತೈತಿ. ನರಕ ಪರ್ಯಾಯ, ತಿರ್ಯಂಚ ಪರ್ಯಾಯ, ದೇವ ಪರ್ಯಾಯ. ಇನ್ನು ದ್ರವ್ಯದ ಗುಣದಿಂದ ಅದನ್ನು ತಿಳಿದಕ್ಕೆ ಏನಂತಾರು? ಪ್ರಮೇಯತ್ವ, ಜ್ಞಾನ ಗುಣ ಅಂತ ಹೇಳ್ತಾರೆ. ದ್ರವ್ಯದ ಗುಣದಿಂದ ದ್ರವ್ಯಕ್ಕೆ ಒಂದಿಲ್ಲ ಒಂದು ಆಕಾರ ಇದ್ದೇ ಇರ್ತದೆ. ಪ್ರದೇಶತ್ವ ಗುಣ ಏನಂತಾರೆ ಅದಕ್ಕೆ? ಹಗುರ ಲಘುತ್ವ ಗುಣ ಅಂತಂದ್ರೇನು? ಒಂದು ದ್ರವ್ಯ ಮತ್ತೊಂದು ದ್ರವ್ಯ ಬದಲಾಗೋದಿಲ್ಲ. ಈ ರೀತಿಯಾಗಿ ಒಂದು ಗುಣ ಬೇರು ದ್ರವ್ಯ ರೂಪವಾಗಿ ಪರಿಣಮಿಸುವುದಿಲ್ಲ. ಅದಕ್ಕಾಗಿ ಒಂದು ದ್ರವ್ಯದ ಅನೇಕ ಅಥವಾ ಅನಂತ ಗುಣಗಳ ಹರಡಿ ಬೇರೆ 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 ಆಗುವುದಿಲ್ಲ, ಕಂಡು ಬರುತ್ತದೆ. ಈ ರೀತಿಯಾಗಿ ನಾವು ತಿಳ್ಕೊಳ್ಬೇಕು. ಲೋಕಾಕಾಶದಲ್ಲಿ ಅಗ್ರಭಾಗದಲ್ಲಿ ಸರೋವರ ಶಕ್ತಿ ಇರ್ತದೆ. ಆ ವಿಮಾನದ ಧ್ವಜದಂಡದ 12 ಯೋಜನೆ ಮೇಲೆ ಈ ಸತ್ಯಪ್ರಾಭ ಎಂಬ 8ನೇ ಪೃಥ್ವಿ ಇದೆ. ಎಷ್ಟನೇ ಪೃಥ್ವಿ? 7 ಪೃಥ್ವಿಗಳ ಅಧೋಲೋಕದಲ್ಲಿರುವ ನರಕ ಪೃಥ್ವಿಯಿಂದ ಹಡ್ಕೊಂಡು ಉದ್ದ ಅಗಲ ಪೂರ್ವ ಪಶ್ಚಿಮ ಒಂದು ರಜ್ಜು ಇದೆ, ಉತ್ತರ ದಕ್ಷಿಣ 7 ರಜ್ಜು ಇದೆ, ಮತ್ತು ದಪ್ಪ 8 ಯೋಜನೆ ಇದೆ. ಕ್ರಮವಾಗಿ ಘನೋದಧಿ, ಘನವಾತ, ತನುವಾತ ವಲಯ. ಅದಕ್ಕೇನಾಗೈತಿ? ಸುತ್ತು ಸುತ್ತು 3 ವಾತವಲಯಗಳು 20 20 20 ಸಾವಿರ ಯೋಜನ ಏನಾಗಿತ್ತು ಅದು ಉಳ್ಳದಾಗಿದೆ. ಈ ರೀತಿಯಾಗಿ ತಿಳ್ಕೊರಿ. ಘನೋದಧಿ ವಾತವಲ್ಲಿ ಅನುತ್ತರ.